ಯಾಕಂದ್ರೆ PDO ಅವ್ರು ಬಂದಿದ್ದಿಲ್ಲ. ಇಷ್ಟು ನಾವು RTIದೊಳಗ ಇಷ್ಟು ಕಾಗದ ಪತ್ರ ಇಷ್ಟು ರೆಡಿ ಅದಾವ, ಇಷ್ಟು ಅದಾವ.
ಅಂದಾಜು ಎಷ್ಟು ಹಗರಣ ಆಗಿರ್ಬೋದು ಅಂತ ಏನಾದ್ರು ಮಾಹಿತಿ?
ಅಂದಾಜು ಎಸ್.
4 ವರ್ಷದಲ್ಲಿ. 4 ವರ್ಷದಲ್ಲಿ ಎಷ್ಟಾಗಿದೆ?
ಅಂದಾಜು ಏನಂದ್ರು ನಾವು ಇವೆಲ್ಲ ಯೋಜನೆಗಳನ್ನ ತನಿಖೆ ಪೂರ್ಣ ತನಿಖೆ ಆದಾಗ ನಿಖರವಾಗಿ ಗೊತ್ತಾಗುತ್ತೆ ಸರ್. ಇದು ನಮ್ಮ ಅಂದಾಜು ಏನೊಂದು 1.5 ಮ್ಯಾಲ ಅಂತ ಅಂದಾಜು ಆಗಿರ್ಬೇಕಂತ. ಯಾಕೆ ವಿವಿಧ ಇಲಾಖೆ ಅದಾವ ಇವು, ಒಂದೋ ಎರಡು ಇಲಾಖೆ ಇಲ್ಲ. ಅದಕ್ಕ ಅಂದಾಜು ಅಷ್ಟು ನಮ್ಮ ಲೆಕ್ಕ ಐತಿ. ಅದಕ್ಕೆ ಇದನ್ನ ತನಿಖೆ ಮಾಡಿ
ಒಂದೂವರೆ ಅಂದ್ರೆ ಎಷ್ಟು?
ಅಧ್ಯಕ್ಷ, ತಾವು ಯಾವ ತಾಲೂಕು ಬರುತ್ತೆ ಸರ್ ಇದು?
1,500 ಕೋಟಿ.
ತಾವು MLA ಯಾರು ಸರ್?
ಸರ್, ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಸರ್.
ಸಂತೋಷ್ ಲಾಡ್ ಅವ್ರು ಫೇಲ್ ಆಗ್ಯಾರ ಅಂತೀರಿ ಸರ್, ಇದ್ರೊಳಗೆ ವಿಫಲ ಆಗ್ಯಾರ ಅಂತೀರಿ ಆಡಳಿತ ನಡೆಸೋದ್ರೊಳಗೆ ಜಿಲ್ಲೆ?
ಸರ್, ನಮ್ದು ಏನೈತಂದ್ರ ಅವರು ಹಗಲಿನ ಗ್ರಾಮಕ್ಕೆ ಭೇಟಿ ಕೊಡ್ಬೋದು ಮೊದ್ಲೇ.
ಕೊಡಂಗಿಲ್ಲ.
ಹೇಳಿ ಭೇಟಿ ಕೊಟ್ಟಾಗ ಶಾಸಕರಿಗೂ ಗೊತ್ತಾಗತ್ತೆ. ಮತ್ತ ಅವರು ಜವಾಬ್ದಾರಿ ಮಂತ್ರಿಗಳು ಅದಾರ. ಅವರು ತಾಲೂಕ್ ಪಂಚಾಯತಿ KDP ಸಾಮಾನ್ಯ ಸಭೆ ಮಾಡಿ ಹೋಗ್ಬಿಡ್ತಾರ. ಮುಂದೆ ಉಳಿದ ಗ್ರಾಮಗಳಿಗೆ ಅವ್ರು ಭೇಟಿ ಕೊಡ್ಬೇಕ. ಯಾಕ ಅವರು ಮಂತ್ರಿಗಳದಾರ, ಮತ್ ನಮ್ಮ ಖುದ್ದು ನಮ್ಮ ತಾಲೂಕಿನ ಶಾಸಕರು ಅದಾರ. ಅವರು 28 ಪಂಚಾಯತಿಗೆ ಭೇಟಿ ಕೊಡ್ಬೇಕಂತ ನಮ್ದು ಈಗ ಒತ್ತಾಯ ಐತಿ. ಅವ್ರು ಕಂಟಿನ್ಯೂ ಇಲ್ಲಿ ಬಿಟ್ಟ ನಾವು ಕೊಡಾಕೂ ಆಗ್ರಹ ಪಡಿಸ್ತೇವೆ.
ಅವ್ರು ಇಂಥವ್ ಮಾಡಿರೋದ್ರಿಂದನೇ ಇಂಥ ಹಗರಣಗಳು ಆಗಕ್ ಸಾಧ್ಯ ಐತೆ, ಹೌದು?
ಅವ್ರನ್ನ ಜವಾಬ್ದಾರಿ ಶಾಸಕರನ್ನ ಅದಕ್ಕ ತಾಲೂಕಿನ ಹೊಣೆ ಅವ್ರ ಮೇಲೆ ಇರ್ತೈತಿ. ಯಾವುದೇ ಅಧಿಕಾರಿ ಭ್ರಷ್ಟಾಚಾರ ಮಾಡ್ಬೇಕಾರ ಶಾಸಕರು ಪ್ರಶ್ನೆ ಮಾಡ್ಬೇಕು. ಅದಕ್ಕ ನಾವು ಸಾಮಾನ್ಯ ಜನರು ಕೂಲಿ ಮಾಡ್ಕೊಂಡು ಹೋಗೋರ, ಕಮತ ಮಾಡೋರು. ನಾವು ಮುಳಗಾಯಿ ಹಾಕೋಬೇಕು, ಗೊಂಜಾಳ ಹಾಕೋಬೇಕು, ಬೆಂಡೆಕಾಯಿ ಹಾಕ್ಬೇಕು. ನಮ್ಮ ಪರಿಸ್ಥಿತಿ ಕಂಟಿನ್ಯೂ ರಾಜಕಾರಣ ಮಾಡಲ್ಲ ನಾವು. ಒಂದ್ ತಿಂಗಳ 2 ತಿಂಗಳ ಏನು ಅವಕಾಶ ಸಿಕ್ಕ ಮಾತಾಡೋರು. ನಾವು ಉಳಿದ ಹೊತ್ತೇ ಒಕ್ಕಲ್ತನ ಮಾಡೋರು. ನಾವು ನಿರಂತರ ರಾಜಕೀಯ ಮಾಡೋರು, ನಿರಂತರ ಅದು ಆಳವಾಗಿ ಹಿಡಿದಾಗ ನಮ್ಗೆ ತಿಳಿದಿದ್ದೀವಿ. ಅದಕ್ಕೆ ನಾವು ಆ ಮಟ್ಟಕ್ಕೆ ಶರಣಾಗಿ ಬೆಳೆದಿಲ್ಲ.
ಅವ್ರು ಪದೇ ಪದೇ ಗ್ರಾಮಗಳಿಗೆ ಭೇಟಿ.
ಎಸ್, ಇದಕ್ಕೆ 100%. ನೀವು ನಿಮ್ಮ ಕ್ವಶನ್ 100% ಐತಿ.
ಹಗರದಾಗ ಏನ್ರ ಅವರು ಏನ್ರ ಭಾಗಿಯಾಗ್ಯಾರನ?
ಅದನ್ನ ಸರ್ ನಮ್ಗೆ ಏನು ಗೊತ್ತಿಲ್ಲ. ದಯಮಾಡಿ ಆ ಕ್ವಶನ್ ನಮಗೆ ಕೇಳಬೇಡಿ. ಯಾಕಂದ್ರೆ ಆ ಉನ್ನತ ಮಟ್ಟದಾಗ ನಾವು ಒಕ್ಕಲ್ತನ ಮಾಡೋದು ಸ್ಪಷ್ಟಪಡಿಸಿ.
ಸರ, ನೀವು ಹಕ್ದಾರ್ರಿ ಸರ, ನಿಮಗ ಸಂಪೂರ್ಣ ಹಕ್ಕೈತೆ.
ಅವರು ವಿಫಲ ಆದಾಗ ನಾವು ನಮ್ಗೆ ತಿಳಿತೈತದ. ಮತ್ತೆ 28ರಾಗ ತಾಲೂಕ್ನಾಗ ಜವಾಬ್ದಾರಿ ಸ್ಥಾನದಾಗ ಅದಾರ ನಾವು ಅದ್ರೇನು ಮುಲಾಜಿಲ್ಲ.
ಅಲ್ಲ, 20ರಿಂದ ಅಂತೀರಿ ಹಿಂದಿನ.